ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಸೇರಿದಂತೆ ಇತರೆ 7 ಆರೋಪಿಗಳ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಜನರಲ್ಲಿ ಕುತೂಹಲ ಇತ್ತು. ಕಾರಣ, ಇವತ್ತು ಜಾಮೀನಿನ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕಾಯ್ದಿರಿಸಿತ್ತು. ಅಂತಿಮವಾಗಿ ಇವತ್ತು ಮಹತ್ವದ ಆದೇಶ ಹೊರಬಿದ್ದಿದೆ. ನಟ ದರ್ಶನ್ ಸೇರಿದಂತೆ ಒಟ್ಟು 7 ಆರೋಪಿಗಳ ಜಾಮೀನು ರದ್ದಾಗಿದೆ. ರದ್ದಾಗೋದು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ ಇವತ್ತಿನ ತೀರ್ಪಿನ ಸಂದರ್ಭದಲ್ಲಿ ಸಾಕಷ್ಟು ವಿಚಾರವನ್ನ ಉಲ್ಲೇಖವನ್ನ ಮಾಡಿದೆ. ಜೊತೆಗೆ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ತೀರ್ಪು ಕೊಡುವಂತಹ ಸಂದರ್ಭದಲ್ಲೇ ಅಥವಾ ಜಾಮೀನಿನ ಅರ್ಜಿ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲೇ ಸಾಕಷ್ಟು ಅಬ್ಸರ್ವೇಷನ್ ಅನ್ನ ಮಾಡಿದೆ. ಈ ಕಾರಣಕ್ಕಾಗಿ ಸ್ವತಃ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ಲ್ಯಾಂಡ್ ಮಾರ್ಕ್ ತೀರ್ಪು ಅಂತ ಬಣ್ಣಿಸಿದೆ. ಅಷ್ಟು ಮಾತ್ರ ಅಲ್ಲ, ಈ ಆದೇಶದ ಪ್ರತಿಯನ್ನ ಪ್ರತಿ ಹೈಕೋರ್ಟ್ಗಳಿಗೆ ರವಾನೆ ಮಾಡುವಂತೆ ಹಾಗೆ ಪ್ರತಿ ಜೈಲಿಗೂ ಕೂಡ ರವಾನೆ ಮಾಡುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಹೀಗಾಗಿ ಇವತ್ತಿನ ತೀರ್ಪನ್ನ ಅತ್ಯಂತ ಮಹತ್ವದ ತೀರ್ಪು ಅಂತ ವಿಶ್ಲೇಷಣೆ, ಬಣ್ಣನೆ ಎಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಇವತ್ತಿನ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಅಂದ್ರೆ, ಹೈಕೋರ್ಟ್ ಅನ್ನ ತರಾಟೆಗೆ ತೆಗೆದುಕೊಂಡಿದೆ, ನಮ್ಮ ಜೈಲಿನ ವ್ಯವಸ್ಥೆಯನ್ನ ಕೋರ್ಟ್ ಪ್ರಶ್ನೆ ಮಾಡಿದೆ, ಒಟ್ಟಾರೆ ವ್ಯವಸ್ಥೆಯನ್ನ ಒಂದು ರೀತಿಯಲ್ಲಿ ಅಳೆದು ತೂಗಿ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸವನ್ನ ಸುಪ್ರೀಂ ಕೋರ್ಟ್ ಮಾಡಿದೆ. ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿದೆ, ಕಾನೂನಿನ ಮುಂದೆ ಬಡವರು ಶ್ರೀಮಂತರು ಅನ್ನೋದು ಇಲ್ಲ, ಅಥವಾ ದೊಡ್ಡವರು ಚಿಕ್ಕವರು ಅನ್ನೋದು ಇಲ್ಲ, ಕಾನೂನಿನ ಮುಂದೆ ಎಲ್ಲರೂ ಒಂದೇ ಎನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾದ್ರೆ ಇವತ್ತು ಏನೇನು ಆಯ್ತು, ಜಾಮೀನ್ ರದ್ದಾಗೋದಕ್ಕೆ ಪ್ರಮುಖ ಕಾರಣ ಏನು, ಮುಂದೆ ಏನಾಗುತ್ತೆ, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್, Pavitra gowda ಸೇರಿದಂತೆ 17 ಆರೋಪಿಗಳನ್ನ ಬಂಧಿಸಲಾಗಿತ್ತು. ಅದಾದ ಬಳಿಕ ನಿರಂತರವಾಗಿ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತು. ಹಂತ ಹಂತವಾಗಿ ಎಲ್ಲರೂ ಕೂಡ ಜಾಮೀನನ್ನ ಪಡೆದುಕೊಂಡು ಹೊರಗಡೆ ಬರೋದಕ್ಕೆ ಶುರುವಾದ್ರು. ಮೊದಲಿಗೆ ನಟ ದರ್ಶನ್ಗೆ ಈ ಮೆಡಿಕಲ್ ಗ್ರೌಂಡ್ಸ್ ನ ಮೇಲೆ ಬೆನ್ನು ನೋವು ಸರ್ಜರಿ ಮಾಡಬೇಕು ಎನ್ನುವಂತ ಕಾರಣಕ್ಕಾಗಿ ಜಾಮೀನು ಸಿಕ್ತು. ಅದಾದ ಬಳಿಕ ಅವರಿಗೆ ಹೈಕೋರ್ಟ್ ನಲ್ಲಿ ರೆಗ್ಯುಲರ್ ಬೇಲ್ ಕೂಡ ಸಿಗುತ್ತೆ. ಕೇವಲ ದರ್ಶನ್ ಮಾತ್ರ ಅಲ್ಲ, ಇತರೆ ಎಲ್ಲ ಆರೋಪಿಗಳಿಗೂ ಕೂಡ ಬೇಲ್ ಸಿಕ್ಕಿ ಹೊರಗಡೆ ಬರ್ತಾರೆ. ತಮ್ಮ ಪಾಡಿಗೆ ತಾವು ಬೇರೆ ಬೇರೆ ಕೆಲಸದಲ್ಲಿ ಅವರೆಲ್ಲರೂ ಕೂಡ ತೊಡಗಿಸ್ಕೊಂಡಿರ್ತಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಹೈಕೋರ್ಟ್ ತೀರ್ಪಿನ, ಅಂದ್ರೆ ಜಾಮೀನು ತೀರ್ಪು ಏನ್ ಕೊಟ್ಟಿತ್ತು, ಅದಕ್ಕೆ ಸುಪ್ರೀಂ ಕೋರ್ಟ್ ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿತ್ತು, ಈ ತೀರ್ಪು ರದ್ದಾಗಬೇಕು ಎನ್ನುವಂತ ರೀತಿಯಲ್ಲಿ. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಆರಂಭ ಆಗುತ್ತೆ. ಈ ಹಿಂದೆ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಸಾಕಷ್ಟು ವಿಚಾರಗಳನ್ನ ಅಬ್ಸರ್ವೇಷನ್ ಮಾಡಿತ್ತು. ಪ್ರಮುಖವಾಗಿ ವಿಚಾರಣೆಯ ಸಂದರ್ಭದಲ್ಲಿ ದರ್ಶನ್ ಬೇಲ್ ರದ್ದಾಗೋದಿಕ್ಕೆ ಒಂದಷ್ಟು ಕಾರಣಗಳನ್ನ ಕೊಡಲಾಗಿತ್ತು. ಒಂದು, renukaswamy ಕೊಲೆ ಇದೆಯಲ್ಲ, ಅತ್ಯಂತ ಕ್ರೂರವಾದಂತ ಕೊಲೆ ಎನ್ನುವಂತ ರೀಸನ್. ಮತ್ತೊಂದು, ಅಲ್ಲಿ ಕಿಡ್ನಾಪ್ ಮಾಡಿ ಆತನಿಗೆ ಹಿಂಸೆ ಕೊಟ್ಟು ಸಾಯಿಸಲಾಗಿದೆ ಎನ್ನುವಂತ ವಿಚಾರ. ಅಂದ್ರೆ ಇದೊಂದು ವ್ಯವಸ್ಥಿತವಾದಂತ ಸಂಚು, ಆಕಸ್ಮಿಕವಾಗಿ ನಡೆದಿರುವಂತಹ ಘಟನೆ ಅಲ್ಲ. ಅಂದ್ರೆ ಎಲ್ಲೋ ಹೋಗ್ತಾ ಇರ್ತೀವಿ, ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಅಥವಾ ಯಾವುದೋ ಗಲಾಟೆ ಆಗುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಯಾರಿಗೋ ಕಪಾಳಕ್ಕೆ ಹೊಡೆದು ಬಿಡ್ತೀವಿ, ಸತ್ತು ಹೋಗ್ಬಿಡ್ತಾರೆ. ಅವೆಲ್ಲವೂ ಕೂಡ ಆಕ್ಸಿಡೆಂಟಲ್ ಡೆತ್ ಅಂತ ಹೇಳಿ ಕರ್ಸ್ಕೊಳ್ತವೆ.
ಅಂತಹ ಸಂದರ್ಭದಲ್ಲಿ ಅದು ಆರೋಪ, ಅದು ಅಪರಾಧಕ ಕೃತ್ಯವೇ, ಆದ್ರೆ ಅದಕ್ಕೆ ತೀರಾ ತೂಕ ಬರೋದಿಲ್ಲ. ಆದ್ರೆ ಇಲ್ಲೇನಾಗಿದೆ ಅಂದ್ರೆ ಇದೊಂದು ವ್ಯವಸ್ಥಿತವಾದಂತಹ ಸಂಚು, ಪ್ಲಾನ್ ಮಾಡಿ ಆತನನ್ನ ಸಾಯಿಸಲಾಗಿದೆ ಎನ್ನುವಂತ ವಿಚಾರವನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಸ್ತಾಪವನ್ನ ಮಾಡಲಾಗಿತ್ತು. ಅದೇ ರೀತಿಯಾಗಿ ಆ ಕೊಲೆಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಸಾಕ್ಷ್ಯವನ್ನ ಸಂಗ್ರಹಿಸಿದ್ರು, ಟೆಕ್ನಿಕಲ್ ಎವಿಡೆನ್ಸ್, ಇಂತಹ ಸಾಕ್ಷ್ಯಗಳನ್ನು ಕೂಡ ಕೋರ್ಟ್ ಮುಂದೆ, ಸುಪ್ರೀಂ ಕೋರ್ಟ್ ಮುಂದೆ ಇಡಲಾಗಿತ್ತು. ಜೊತೆಗೆ ಈ ಪ್ರಕರಣದ ಗಂಭೀರತೆ ಏನು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಲಾಗಿತ್ತು. ಅದೇ ರೀತಿಯಾಗಿ ನಟ ದರ್ಶನ್ಗೆ ಜೈಲಲ್ಲಿ ಸಿಕ್ಕಂತ ರಾಜಾತಿಥ್ಯ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿತ್ತು. ಓರ್ವ ದೊಡ್ಡ ವ್ಯಕ್ತಿ, ಸೆಲೆಬ್ರಿಟಿ ಎನ್ನುವಂತ ಕಾರಣಕ್ಕಾಗಿ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಲಾನ್ನಲ್ಲಿ ಕುತ್ಕೊಂಡು ಟೀ ಕುಡಿದಿದ್ರು, ಲಾನ್ನಲ್ಲಿ ಕುತ್ಕೊಂಡು ಸಿಗರೆಟ್ ಸೇದಿದ್ರು, ರೌಡಿ ಶೀಟರ್ಗಳ ಜೊತೆಗೆ ನಟ ದರ್ಶನ್ ಕಾಣಿಸ್ಕೊಂಡಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ 2 ಕೇಸ್ ಕೂಡ ನಟ ದರ್ಶನ್ ಮೇಲೆ ರಿಜಿಸ್ಟರ್ ಆಗಿತ್ತು. ಆ ಕಾರಣಕ್ಕಾಗಿ ಪರಪ್ಪನ ಅಗ್ರಹಾರ ಜೈಲಿಂದ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಎಲ್ಲ ವಿಚಾರವನ್ನು ಕೂಡ ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಲಾಗಿತ್ತು. ಅಷ್ಟು ಮಾತ್ರ ಅಲ್ಲ, ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಅವರು ಬೇಲನ್ನ ತೆಗೆದುಕೊಂಡು ಬಂದಿದ್ರು. ಆದ್ರೆ ಅದಾದ ಬಳಿಕ ಸರ್ಜರಿಗೆ ಒಳಪಟ್ಟಿಲ್ಲ. ಸರ್ಜರಿ ಆಗಿಲ್ಲ ಅಂತಾದ್ರೆ ತೀರಾ ಆರೋಗ್ಯ ಸಮಸ್ಯೆ ಆಗಿತ್ತು ಅಂತ ಕೋರ್ಟ್ ಗಮನಕ್ಕೆ ತರಲಾಗಿತ್ತು. ಆದರೆ ಹೊರಗಡೆ ಬಂದ ಬಳಿಕ ಅವರು ಸರ್ಜರಿಯನ್ನ ಮಾಡಿಸ್ಕೊಂಡಿಲ್ಲ ಎನ್ನುವಂತ ವಿಚಾರ. ಅಷ್ಟು ಮಾತ್ರ ಅಲ್ಲ, ದರ್ಶನ್ ಹೊರಗಡೆ ಬಂದ ಬಳಿಕ ಅವರ ನಡವಳಿಕೆ ವಿಚಾರವನ್ನು ಕೂಡ ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಲಾಗಿತ್ತು. ಅಂದ್ರೆ ಹಿಂದೆ ಯಾರ್ಯಾರು ಸಾಕ್ಷಿಗಳು ಅಂತ ವಿಚಾರಣೆ ನಡೆಸಲಾಗಿತ್ತು. ಉದಾಹರಣೆಗೆ ಚಿಕ್ಕಣ್ಣ ಸೇರಿದಂತೆ ಒಂದಷ್ಟು ನಟರು, ಅವರ ಜೊತೆಗೆ ನಟ ದರ್ಶನ್ ಕಾಣಿಸ್ಕೊಳ್ಳೋಕೆ ಶುರುವಾಗಿದ್ರು. ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪವನ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ತೀರ್ಪಿನ ವಿರುದ್ಧ ತೀವ್ರ ಅಸಮಾಧಾನ ಹೊರಹಾಕಿತ್ತು ಅಥವಾ ಗರಂ ಆಗಿಬಿಟ್ಟಿತ್ತು. ಅಂದ್ರೆ ಹೈಕೋರ್ಟ್ ಜಾಮೀನು ಕೊಟ್ಟಿದ್ದಕ್ಕೆ ಸುಪ್ರೀಂ ಕೋರ್ಟ್ ಗರಂ ಆಗಿದ್ದಲ್ಲ, ಹೈಕೋರ್ಟ್ ಅಬ್ಸರ್ವೇಷನ್ ಏನಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಗರಂ ಆಗಿತ್ತು. ಯಾಕಂದ್ರೆ ಹೈಕೋರ್ಟ್ ಜಾಮೀನು ಕೊಡುವ ಸಂದರ್ಭದಲ್ಲಿ ನಟ ದರ್ಶನ್ ಬಂಧನಕ್ಕೆ ಕಾರಣವೇ ಇಲ್ಲ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಿತ್ತು, ಅಥವಾ ಬಂಧನಕ್ಕೆ ಬಲವಾದಂತ ಕಾರಣ ಏನು ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿತ್ತು ಹೈಕೋರ್ಟ್. ಆ ಎಲ್ಲ ಆಧಾರದ ಮೇಲೆ ಈ ಕೃತ್ಯದಲ್ಲಿ ಈ ಆರೋಪಿಗಳು ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸರಿಯಾದ ಸಾಕ್ಷಿಯೇ ಇಲ್ಲ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ ತನ್ನ ತೀರ್ಪನ್ನ ಕೊಟ್ಟು ಬಿಟ್ಟಿತ್ತು. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಹೈಕೋರ್ಟ್ ತನ್ನ ತೀರ್ಪನ್ನ ಕೊಡುವಂತ ಸಂದರ್ಭದಲ್ಲಿ ವಿವೇಚನೆಯನ್ನ ಬಳಸಿಲ್ಲ. ಇಷ್ಟೊಂದು ಸಾಕ್ಷ್ಯಾಧಾರಗಳು ಇದ್ದಂತ ಸಂದರ್ಭದಲ್ಲೂ ಕೂಡ ಹೇಗೆ ಅವರು ಜಾಮೀನನ್ನ ಕೊಟ್ಟರು ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿತ್ತು. ಜೊತೆಗೆ ಹೈಕೋರ್ಟ್ ಮಾಡಿದಂತ ತಪ್ಪನ್ನ ನಾವು ಮಾಡೋದಿಲ್ಲ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆ ಕಾರಣಕ್ಕಾಗಿ ಒಂದಷ್ಟು ಚರ್ಚೆಗಳು ಶುರುವಾಗಿತ್ತು. ಸುಪ್ರೀಂ ಕೋರ್ಟ್ ಇಷ್ಟೊಂದು ಕಟುವಾಗಿ ಈ ವಿಚಾರವನ್ನ ವ್ಯಾಖ್ಯಾನ ಮಾಡಿದ್ ನೋಡ್ತಾ ಇದ್ರೆ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗಬಹುದು ಎನ್ನುವ ರೀತಿಯಲ್ಲಿ ಅದೇ ರೀತಿಯಾಗಿ ಇವತ್ತು ತೀರ್ಪು ಬಂತು. ಈಗ ಇವತ್ತಿನ ವಿಚಾರಕ್ಕೆ ಬರೋದಾದ್ರೆ, ಇವತ್ತು ತೀರ್ಪನ್ನ ಕಾಯ್ದಿರಿಸಲಾಗಿತ್ತು. ನ್ಯಾಯಮೂರ್ತಿಗಳಾಗಿರುವಂತಹ ಆರ್ ಮಹಾದೇವನ್ ಹಾಗೆ ಪರ್ಡಿವಾಲ ಅವರ ದ್ವಿಸದಸ್ಯ ಪೀಠ ಅಲ್ಲಿ ಬಹಳ ಸ್ಪಷ್ಟವಾಗಿ ಒಂದಷ್ಟು ವಿಚಾರವನ್ನ ಉಲ್ಲೇಖವನ್ನ ಮಾಡಲಾಯಿತು. ಪ್ರಮುಖವಾಗಿ ಈ ಹೈಕೋರ್ಟ್ ಕೊಡುವಂತ ತೀರ್ಪುಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನ ಮಾಡಲಾಯಿತು. ಅಂದ್ರೆ ದರ್ಶನ್ಗೆ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಹೈಕೋರ್ಟ್ ಏನು ಎಡವಟ್ಟನ್ನ ಮಾಡಿತ್ತು ಅಂದ್ರೆ, ಬರೀ ಜಾಮೀನನ್ನ ಕೊಟ್ಟಿರ್ಲಿಲ್ಲ, ಈಗ ಬರೀ ಜಾಮೀನನ್ನು ಕೊಟ್ಟರೆ ಇಲ್ಲಿ ಬಹಳ ಸಮಸ್ಯೆ ಆಗ್ತಾ ಇರಲಿಲ್ಲ, ಒಂದಷ್ಟು ವಿಚಾರವನ್ನ ಉಲ್ಲೇಖ ಮಾಡಿ. ಆದ್ರೆ ಹೈಕೋರ್ಟ್ ಇವರು ಅಪರಾಧಿಗಳೇ ಅಲ್ಲ ಅಥವಾ ಆರೋಪಿಗಳೇ ಅಲ್ಲ ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ಅಂದ್ರೆ ಈಗ ಟ್ರಯಲ್ ಕೋರ್ಟ್ ನಲ್ಲಿ ಹೇಗೆ ಟ್ರಯಲ್ ನಡೆಯುತ್ತೋ ಆ ರೀತಿಯಲ್ಲಿ ಹೈಕೋರ್ಟ್ ತನ್ನ ತೀರ್ಪನ್ನ ಕೊಟ್ಟು ಬಿಟ್ಟಿತ್ತು. ಅಂದ್ರೆ ಇವರ ವಿರುದ್ಧ ಸಾಕ್ಷಿ ಇಲ್ಲ, ಇವನ್ನ ಬಂಧಿಸಿದ್ದು ಯಾಕೆ ಎನ್ನುವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಜಡ್ಜ್ಮೆಂಟ್ ಕೊಡುವ ರೀತಿಯಲ್ಲಿ ಹೈಕೋರ್ಟ್ ಅದನ್ನ ಪರಿಗಣಿಸಿ ಜಾಮೀನನ್ನ ಕೊಟ್ಟು ಬಿಟ್ಟಿತ್ತು. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳಿದ್ದು, ಹೈಕೋರ್ಟ್ ಅದು ಟ್ರಯಲ್ ಕೋರ್ಟ್ ಅಲ್ಲ, ಜಾಮೀನು ಕೊಡೋದು ಓಕೆ, ಆದ್ರೆ ಟ್ರಯಲ್ ಕೋರ್ಟ್ ರೀತಿಯಲ್ಲಿ ನೀವು ತೀರ್ಪನ್ನ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಅಥವಾ ಜಡ್ಜ್ಮೆಂಟ್ ರೀತಿಯಲ್ಲಿ ತೀರ್ಪನ್ನ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಇದೀಗ ಕಟುವಾಗಿ ಪ್ರಶ್ನೆಯನ್ನ ಮಾಡಿದೆ. ಹೈಕೋರ್ಟ್ ಯಾವತ್ತೂ ಕೂಡ ಧಾವಂತವನ್ನ ತೋರಬಾರದು ಅಥವಾ ಆತುರತೆಯನ್ನ ತೋರಬಾರದು, ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಗಣಿಸಿ ಅದಾದ ಬಳಿಕ ತೀರ್ಪನ್ನ ಕೊಡಬೇಕು. ಇಲ್ಲಿ ಇಷ್ಟೊಂದು ಸಾಕ್ಷ್ಯಗಳಿವೆ, ಅದು ಹೇಗೆ ಜಾಮೀನನ್ನ ಕೊಡೋದಿಕ್ಕೆ ಸಾಧ್ಯ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಮೂಲಕ ಹೈಕೋರ್ಟ್ ಕೊಡುವಂತಹ ತೀರ್ಪುಗಳಿಗೆ ಸಂಬಂಧಪಟ್ಟ ಹಾಗೆ ಇದೀಗ ಸುಪ್ರೀಂ ಕೋರ್ಟ್ ಒಂದು ರೀತಿಯಲ್ಲಿ ಪ್ರಶ್ನೆ ಮಾಡಿದ ರೀತಿಯಲ್ಲಾಗಿದೆ, ಅಥವಾ ಸುಪ್ರೀಂ ಕೋರ್ಟ್ ಒಂದು ರೀತಿಯಲ್ಲಿ ತಪರಾಕಿಯನ್ನು ಹಾಕಿದ ರೀತಿಯಲ್ಲಾಗಿದೆ. ಅಂದ್ರೆ ನಾನಿಲ್ಲಿ ಹೈಕೋರ್ಟ್ ಅನ್ನ ಪ್ರಶ್ನೆ ಮಾಡ್ತಿಲ್ಲ ಅಥವಾ ಕೋರ್ಟ್ಗಳು ಕೊಡುವಂತ ತೀರ್ಪನ್ನು ನಾನಿಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ. ಅದರಲ್ಲಿ ಸುಪ್ರೀಂ ಕೋರ್ಟೇ ಈ ಹೈಕೋರ್ಟ್ ಕೊಡುವಂತ ತೀರ್ಪುಗಳಿಗೆ ಸಂಬಂಧಪಟ್ಟ ಹಾಗೆ ಇದೀಗ ಪ್ರಶ್ನೆಯನ್ನ ಮಾಡಿದೆ. ಟ್ರಯಲ್ ಕೋರ್ಟ್ ಅಲ್ಲಿ ಬಿಡಿ, ಸುದೀರ್ಘವಾದಂತ ವಿಚಾರಣೆ ನಡೆದು ಅದಾದ ಬಳಿಕ ತೀರ್ಪು ಬರುತ್ತೆ. ಬಟ್ ಹೈಕೋರ್ಟ್ ಅಲ್ಲಿ ಈಗ ದಿಢೀರ್ ಅಂತ ಹೇಳಿ ಜಾಮೀನು ಅರ್ಜಿ ಒಂದಷ್ಟು ದಿನಗಳಲ್ಲಿ ಇದಾಗಿ ತಕ್ಷಣ ತೀರ್ಪು ಅಂತಲ್ಲ, ಅದನ್ನ ಇದೀಗ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಹಾಗೆ ಹೈಕೋರ್ಟ್ಗಳಿಗೆ ಸೂಚನೆಯನ್ನ ಕೊಟ್ಟಿದೆ, ಮುಂದಿನ ದಿನಗಳಲ್ಲಿ ತೀರ್ಪನ್ನ ಕೊಡುವಂತ ಸಂದರ್ಭದಲ್ಲಿ ಯಾವುದೇ ಧಾವಂತ ಬೇಡ, ಯಾವುದೇ ಆತುರತೆಯೂ ಕೂಡ ಬೇಡ, ನೀಟಾಗಿ ಎಲ್ಲವನ್ನೂ ಕೂಡ ಕೂಲಂಕುಷವಾಗಿ ಪರಿಗಣಿಸಿ ತೀರ್ಪನ್ನ ಕೊಡಬೇಕು ಅಂತ. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ, ಇವತ್ತು ನಾವು ಕೊಡ್ತಿರುವಂತಹ ತೀರ್ಪು ಇದೆಯಲ್ಲ, ಇದೊಂದು ಲ್ಯಾಂಡ್ ಮಾರ್ಕ್ ತೀರ್ಪು. ಈ ತೀರ್ಪಿನ ಆದೇಶ ಪ್ರತಿಯನ್ನ ಹೈಕೋರ್ಟ್ಗಳಿಗೂ ಕೂಡ ರವಾನೆ ಮಾಡಿ, ಪ್ರತಿ ಹೈಕೋರ್ಟ್ಗಳಿಗೂ ಕೂಡ ರವಾನೆ ಮಾಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದೆ. ಹಾಗಂದ ಮಾತ್ರಕ್ಕೆ ಈ ಹೈಕೋರ್ಟ್ನ ಜಡ್ಜು ತೀರ್ಪು ಕೊಟ್ಟಿದ್ರಲ್ಲ, ಹಿಂದೆ ಬೇಲ್ ಕೊಟ್ಟಿದ್ರಲ್ಲ, ಅವನ್ನ ನಾವು ಇದೊಂದು ಪ್ರಕರಣ ಸಂಬಂಧಪಟ್ಟಾಗಿ ನಾವು ಜಡ್ಜ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಅವ್ರು ಕೊಟ್ಟಿದ್ದೆಲ್ಲವೂ ಹಾಗೆ ಎನ್ನುವ ರೀತಿಯಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಮ್ಮೊಮ್ಮೆ ಈ ರೀತಿಯಲ್ಲಿ ಆಗತ್ತೆ. ಅದನ್ನೇ ಇವತ್ತು ಸುಪ್ರೀಂ ಕೋರ್ಟ್ ಒಂದು ರೀತಿಯಲ್ಲಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ಅಥವಾ ಅದನ್ನ ಇನ್ನಷ್ಟು ವಿಶ್ಲೇಷಣೆಗೆ ಒಳಪಡಿಸುವಂತ ಕೆಲಸವನ್ನ ಮಾಡಿದೆ. ಇನ್ನು ದರ್ಶನ್ಗೆ ಯಾಕೆ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ, ಆಗ ತಾನೇ ನಾನು ಒಂದಷ್ಟು ವಿಚಾರವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋದೆ. ಒಂದು, ಇದೊಂದು ಕ್ರೂರವಾದಂತಹ ಕೊಲೆ, ಇದೊಂದು ಒಳಸಂಚು ಅಥವಾ ವ್ಯವಸ್ಥಿತವಾದಂತಹ ಸಂಚು, ಬೇಕಾದಷ್ಟು ಸಾಕ್ಷಿಗಳು ಇದೆ ಎನ್ನುವಂತ ಕಾರಣಕ್ಕಾಗಿ, ಪ್ರತ್ಯಕ್ಷದರ್ಶಿಗಳು ಇದ್ದಾರೆ ಎನ್ನುವಂತಹ ಕಾರಣಕ್ಕಾಗಿ, ಜೊತೆಗೆ ಇನ್ನೊಂದಷ್ಟು ಬೇರೆ ಬೇರೆ ವಿಚಾರಗಳನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಅದು ಪ್ರಮುಖವಾಗಿ ನಟ ದರ್ಶನ್ ನಡವಳಿಕೆಗೆ ಸಂಬಂಧಪಟ್ಟ ಹಾಗೆ, ಜೈಲಿನಲ್ಲಿದ್ದಾಗ ರೌಡಿ ಶೀಟರ್ಗಳ ಜೊತೆ ಗುರುತಿಸಿಕೊಂಡಿದ್ದು, ಆರಾಮಾಗಿ ಬಿಂದಾಸಾಗಿ ಓಡಾಡ್ಕೊಂಡಿದ್ದು, ದರ್ಶನ್ಗೆ ಸಿಕ್ಕಂತ ರಾಜಾತಿಥ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಇವೆಲ್ಲವೂ ಕೂಡ ಇಲ್ಲಿ ಪ್ರಮುಖವಾಗಿ ಉಲ್ಲೇಖ ಆಗಿದೆ. ಅಂದ್ರೆ ಮೇನ್ ಆಗಿ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಅದೇ ಕಾರಣ. ಒಂದು ಸಾಕ್ಷಿ ಅವೆಲ್ಲವೂಗಿಂತ ಜೈಲಲ್ಲಿ ತೋರಿದಂತ ನಡವಳಿಕೆ, ಅಂದ್ರೆ VIP treatment, ರಾಜಾತಿಥ್ಯ, ರೌಡಿ ಶೀಟರ್ಗಳ ಜೊತೆ ಗುರುತಿಸಿಕೊಂಡಿದ್ದು, ಆರಾಮಾಗಿ ಓಡಾಡ್ಕೊಂಡು ಇದ್ದಿದ್ದು, ಅದಾದ ಬಳಿಕ 2 ಕೇಸ್ ದಾಖಲಾಗಿದ್ದು, ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದು, ಇವೆಲ್ಲವೂ ಕೂಡ ಪ್ರಮುಖವಾಗಿ ಇಲ್ಲಿ ಪ್ರಸ್ತಾಪ ಆಗಿದೆ. ಅದೇ ರೀತಿಯಾಗಿ ಇದೀಗ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ರಾಜಾತಿಥ್ಯವನ್ನ ಕೊಡುವ ಹಾಗಿಲ್ಲ, VIP treatment ಅನ್ನ ಕೊಡುವ ಹಾಗಿಲ್ಲ. ಅಪ್ಪಿ ತಪ್ಪಿ ಆ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದು ಕಂಡು ಬಂದರೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಫೋಟೋಗಳೇನಾದ್ರೂ ವೈರಲ್ ಆಯ್ತು ಅಂತ ಆದ್ರೆ ರಾಜ್ಯ ಸರ್ಕಾರದಿಂದ ಹಿಡಿದು ಪ್ರತಿಯೊಬ್ಬರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಜೈಲು ಅಧಿಕಾರಿಗಳಿಗೂ ಕೂಡ ಎಚ್ಚರಿಕೆಯನ್ನ ಕೊಡ್ತಿದ್ದೀವಿ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಈ ತೀರ್ಪಿನ ಪ್ರತಿಯನ್ನ ಹೈಕೋರ್ಟ್ ಜೊತೆಗೆ ಜೈಲಿಗೂ ಕೂಡ ಕಳುಹಿಸಿ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಮುಂದೊಂದಿನ ರಾಜಾತಿಥ್ಯ ಅಂತ ಏನಾದ್ರೂ ಕಂಡು ಬಂತು ಅಂದ್ರೆ ನಾವ್ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ. ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಎಲ್ಲಾ ಕೈದಿಗಳು ಅಥವಾ ವಿಚಾರಣೆದಿನ ಕೈದಿಗಳು ಇನ್ನೊಂದು ಮಗದೊಂದು ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಅದೇ ರೀತಿಯಾದಂತಹ ಟ್ರೀಟ್ಮೆಂಟ್ ಇವ್ರಿಗೆ ಸಿಗಬೇಕು. ಅದರ ಆಚೆಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಏನಾದ್ರೂ ಕಂಡು ಬಂತು ಅಂತಾದ್ರೆ ನಾವು ಸುಮ್ಮನಿರೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಒಂದು ಹೈಕೋರ್ಟ್ನ ತೀರ್ಪನ್ನ ಪ್ರಶ್ನೆ ಮಾಡೋದ್ರ ಜೊತೆಗೆ ನಮ್ಮ ಜೈಲಲ್ಲಿರುವಂತಹ ವ್ಯವಸ್ಥೆ, ದೊಡ್ಡವರು ಶ್ರೀಮಂತರು ಎನ್ನುವಂಥ ವಿಚಾರ, ಅಥವಾ ಏನು ಬಡವರು ದುಡ್ಡಿದ್ದವರು ಎನ್ನುವಂಥ ವಿಚಾರ, ಇದೆಲ್ಲವನ್ನು ಕೂಡ ವಿಮರ್ಶೆಗೆ ಒಳಪಡಿಸುವಂತ ಕೆಲಸವನ್ನ ಇವತ್ತು ಸುಪ್ರೀಂ ಕೋರ್ಟ್ ಮಾಡಿದೆ. ಹೀಗಾಗಿ ಇವತ್ತಿನ ತೀರ್ಪನ್ನ ಬಹಳ ಮಹತ್ವದ ತೀರ್ಪು ಎನ್ನುವ ರೀತಿಯಲ್ಲಿ ಬಣ್ಣಿಸಲಾಗ್ತಾ ಇದೆ. ಹಾಗಾದ್ರೆ ಮುಂದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ ತಕ್ಷಣಕ್ಕೆ ನಟ ದರ್ಶನ್ ಮುಂದೆ ಹೆಚ್ಚಿನ ಅವಕಾಶಗಳು ಇದ್ದ ಹಾಗೆ ಕಂಡು ಬರ್ತಾ ಇಲ್ಲ ಈ ಕ್ಷಣಕ್ಕೆ. ಜೊತೆಗೆ ಸುಪ್ರೀಂ ಕೋರ್ಟ್ ಮತ್ತೊಂದು ವಿಚಾರವನ್ನು ಹೇಳಿದೆ, ಸಾಕ್ಷಿಗಳ ವಿಚಾರಣೆಯನ್ನ ಬಹಳ ಬೇಗ ಆರಂಭಿಸಿ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಸಾಕ್ಷಿಗಳ ವಿಚಾರಣೆ ಮುಗಿಯುವವರೆಗೂ ಕೂಡ ಅದು ಎಷ್ಟು ತಿಂಗಳು ಬೇಕಾದ್ರೂ ಆಗಿರ್ಬೋದು, 6 ತಿಂಗಳಾಗಿರ್ಬೋದು, 8 ತಿಂಗಳಾಗಿರ್ಬೋದು ಅಥವಾ 1 ವರ್ಷ ಆಗಿರ್ಬೋದು, ಆ ಸಾಕ್ಷಿಗಳ ವಿಚಾರಣೆ ಮುಗಿಯುವವರೆಗೂ ಕೂಡ ನಟ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳು ಜೈಲಲ್ಲಿ ಕಂಬಿ ಎಣಿಸುವಂತ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಈಗ ತೀರ್ಪನ್ನ ಬೇಲನ್ನ ಯಾಕೆ ರದ್ದುಗೊಳಿಸಬೇಕು ಅಂತ ಮೇಲ್ಮನವಿ ಸಲ್ಲಿಸಿದ್ರು ಅಂದ್ರೆ ಆ ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಬೀರ್ತಾರೆ, ಸಾಕ್ಷಿಗಳ ಮೇಲೆ ಒತ್ತಡವನ್ನ ಹೇರ್ತಾರೆ ಎನ್ನುವಂತಹ ಪಾಯಿಂಟ್ ಅನ್ನೇ ಮುಂದಿಟ್ಟು ಮೇಲ್ಮನವಿಯನ್ನು ಸಲ್ಲಿಸಲಾಗಿತ್ತಲ್ಲ. ಹೀಗಾಗಿ ಆ ಸಾಕ್ಷಿಗಳ ವಿಚಾರಣೆ ಟ್ರಯಲ್ ಕೋರ್ಟ್ ನಲ್ಲಿ ಮುಗಿಯುವವರೆಗೂ ಕೂಡ ಜೈಲಿನಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಅದೇ ರೀತಿಯಾಗಿ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ತಕ್ಷಣವೇ ಆರೋಪಿಗಳನ್ನ ಬಂಧಿಸಬೇಕು ಅಥವಾ ವಶಕ್ಕೆ ಪಡಿಬೇಕು ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ನಟ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳು ಎಲ್ಲೇ ಇದ್ರೂ ಕೂಡ, ಸದ್ಯ ದರ್ಶನ್ ತಮಿಳುನಾಡಲ್ಲಿದ್ದಾರಂತೆ, ಎಲ್ಲೇ ಇದ್ದರೂ ಕೂಡ ಸೆಷನ್ ಕೋರ್ಟ್ ಮುಂದೆ ಅವರು ಸರೆಂಡರ್ ಆಗಬೇಕಾಗತ್ತೆ. ಅದಾದ ಬಳಿಕ ಪೊಲೀಸ್ ಅಧಿಕಾರಿಗಳು ಅವರನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಹೀಗಾಗಿ ನಟ ದರ್ಶನ್ ಇವತ್ತು ಅಥವಾ ನಾಳೆಯೇ ಜೈಲು ಸೇರುವಂತಹ ಎಲ್ಲ ಸಾಧ್ಯತೆಯೂ ಕೂಡ ದಟ್ಟವಾಗಿದೆ. ಸದ್ಯ ಡೆವಿಲ್ ಸಿನಿಮಾಗೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇತ್ತು. ನಾಳೆ ಏನೋ ಸಾಂಗ್ ರಿಲೀಸ್ ಅಂತಲೂ ಕೂಡ ಕಾಣುತ್ತೆ. ಅಷ್ಟರ ಒಳಗಾಗಿ ಇದೀಗ ಇಂಥದ್ದೊಂದು ತೀರ್ಪು ನಟ ದರ್ಶನ್ಗೆ ಇದೀಗ ಶಾಕ್ ಕೊಟ್ಟ ರೀತಿಯಲ್ಲಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ಶಾಕ್ ಏನಪ್ಪಾ ಅಂದ್ರೆ, ಇಲ್ಲಿಯವರೆಗೆ ನಟ ದರ್ಶನ್ಗೆ VIP treatment ಸಿಗ್ತಾ ಇತ್ತು, VIP cell ಸಿಗ್ತಾ ಇತ್ತು, ರಾಜಾತಿಥ್ಯ ಸಿಗ್ತಾ ಇತ್ತು. ಆದ್ರೆ ಈಗ ಬಹಳ ಸ್ಪಷ್ಟವಾಗಿ ಕೋರ್ಟ್ ಹೇಳಿದೆ, ಸಾಮಾನ್ಯ ಕೈದಿಗಳ ರೀತಿಯಲ್ಲೇ ಟ್ರೀಟ್ ಮಾಡಬೇಕು ಅಂತ ಹೇಳಿ. ಹೀಗಾಗಿ ನಟ ದರ್ಶನ್ಗೆ ಇನ್ ಮುಂದೆ ಯಾವುದೇ VIP treatment ಸಿಗೋದಿಲ್ಲ, ಯಾವುದೇ ರಾಜಾತಿಥ್ಯಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಕೇವಲ ಹಾಗಾದ್ರೆ ಈ 7 ಆರೋಪಿಗಳಿಗೆ ಮಾತ್ರನಾ ಅಲ್ಲ, ಇನ್ನಿತರ ಆರೋಪಿಗಳು ಯಾರ್ಯಾರು ಬೇಲ್ ಪಡೆದು ಹೊರಗಡೆ ಇದ್ದಾರೋ ಅವರಿಗೂ ಈಗ ಡವಡವ ಶುರುವಾಗಿದೆ. ಯಾಕಂದ್ರೆ ಅವರ ಬೇಲನ್ನು ಕೂಡ ರದ್ದುಗೊಳಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇದು ಈ ಕ್ಷಣದ ಅಪ್ಡೇಟ್. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.